ಗಂಟೆಗೆ ಇನ್ನೂ ಇಪ್ಪತ್ನಾಲ್ಕು ತಾಸು ಆಗೋದ್ರೊಳಗೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದು ಅದು ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರ ಜೊತೆಗೆ ನೀವೇನು ಆಯ್ಕೆ ಮಾಡಿದ್ರಿ ಆ ಎಲ್ಲ ಸದಸ್ಯರು ನಮ್ಗೆ ಬರೀ ಫೋನ್ ಮುಖಾಂತರ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ತಮ್ಮ ಸಭೆಯನ್ನು ಮಾಡಿ ನಮ್ಗೆ ಇವತ್ತಿನ ದಿವಸ ಈ ವಕೀಲರ ಅನುಕೂಲಕ್ಕಾಗಿ, ವಕೀಲರ ಶ್ರೇಯೋಭಿವೃದ್ಧಿಗಾಗಿ ಸದಾ ಸಿದ್ಧ ಅನ್ನೋದನ್ನ ಇಡೀ ರಾಜ್ಯಕ್ಕೆ ಪ್ರೂವ್ ಮಾಡಲಿಕ್ಕೆ ಎಲ್ಲ ಪದಾಧಿಕಾರಿಗಳು ಕಂಕಣಬದ್ಧರಾಗಿದ್ದಾರೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಸಾಕಷ್ಟು ಜನ ಬೆಂಗಳೂರಿಗೆ ಬಂದು ತಮ್ಮ ಕೆಲಸ ಕಾರ್ಯಗಳನ್ನ, ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕಾಗಲ್ಲ, ಅದನ್ನು ಇಲ್ಲಿಗೆ ಬಂದು ಮಾಡಬೇಕು ಅನ್ನುವಂಥ ಚಿಂತನೆಯನ್ನು ಮಾಡಿ ಇವತ್ತಿನ ದಿವಸ ನಾವು ನಕಲಿ ವಕೀಲರ ಬಗ್ಗೆ ಒಂದು ರಾಜ್ಯದಲ್ಲಿ ಒಂದು ಸಂಚಲನ ಮೂಡಿಸಿದ್ವಿ. ಸಾಕಷ್ಟು ಜನಕ್ಕೆ ನಾವು ಕೇಳಿದಾಗ ಜಡ್ಜಸ್ ಕೇಳ್ತಾ ಇದ್ದಾರೆ, ಎರಡ್ ಸಾವಿರದ ಮೂರಕ್ಕಿಂತ ಮೊದಲು ನಾವು ಎನ್ರೋಲ್ಮೆಂಟ್ ನಂಬರ್ ಹಾಕಿದ್ರೆ ವೆಬ್ಸೈಟ್ನಲ್ಲಿ ನೋಡಿ ಫೋಟೋ ಸಿಗ್ತಾ ಇಲ್ಲ ಅಂತ. ಅದಕ್ಕೆ ಎರಡ್ ಸಾವಿರದ ಮೂರಕ್ಕಿಂತ ಮೊದಲು ಯಾರು ಎನ್ರೋಲ್ಮೆಂಟ್ ಆಗಿದ್ದೀರಿ ಅವರೆಲ್ಲರೂ ಫೋಟೋವನ್ನು ಕೊಡುವಂಥ ವ್ಯವಸ್ಥೆ ಆಗಬೇಕು. ಅದ್ರ ಜೊತೆಗೆ ಈಗಾಗಲೇ I D card ಮತ್ತು ವಿಳಾಸ ಚೇಂಜ್ ಇದ್ರೆ ಅದನ್ನು ಸಹ ಇಲ್ಲೇ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಈ ಸಾರಿ ಸಿ ಒ ಪಿಯನ್ನು ಈ ಮಂತ್ ಎಕ್ಸ್ಟೆನ್ಷನ್ ವರೆಗೂ ನಮ್ಮ ರಾಜ್ಯ ವಕೀಲ ಪರಿಷತ್ತಿನ ಎಲ್ಲ ಕಮಿಟಿಯವರು ನಿರ್ಣಯ ತಗೊಂಡಿದ್ದೀವಿ. ಆ ಅರ್ಜಿಯನ್ನು ಕೊಟ್ಟು ತೆಗೆದುಕೊಳ್ಳುವಂಥದ್ದು ಹೋಗ್ತೀವಿ. ಮತ್ತು ನಾವು ಎನ್ರೋಲ್ಮೆಂಟ್ ಆಗೋದ್ನಲ್ಲಿ ನಮ್ಮ ತಂದೆ ತಾಯಿಗಳನ್ನ ನಾಮಿನಿ ಮಾಡಿದ್ವಿ ನಾವು. ಇವತ್ತಿನವರೆಗೂ ನಾವು ನಾಮಿನಿಯನ್ನು ಚೇಂಜ್ ಮಾಡಿಲ್ಲ. ಆದಷ್ಟೊಳಗೆ ನಾಮಿನಿಯನ್ನು ಚೇಂಜ್ ಮಾಡುವಂಥ ವ್ಯವಸ್ಥೆಯನ್ನ ಇಲ್ಲೇ ಮಾಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಇವತ್ತೇನಾದರೂ ಸಣ್ಣ ಪುಟ್ಟ ತೊಂದರೆಗಳಾದ್ರೆ ಕ್ಷಮೆ ಇರಲಿ, ಮುಂದಿನ ದಿನಮಾನದಲ್ಲಿ ನಿಮ್ಗೆ ಯಾವುದೇ ತೊಂದರೆ ಆಗಲಾರ್ದಂಗೆ ಕೆಲಸವನ್ನು ಮಾಡುವಂಥ ವ್ಯವಸ್ಥೆಯನ್ನ ರಾಜ್ಯ ವಕೀಲ ಪರಿಷತ್ ಮಾಡುತ್ತೆ. ಅದರ ಜೊತೆಗೆ ಈ ಇಪ್ಪತ್ತೈದು ಸಾವಿರ ರೂಪಾಯಿ ತುಂಬಿದ್ರೆ ಒನ್ ಟೈಮ್ ಅಮೌಂಟ್ ಅಂತಿದೆ ವೆಲ್ಫೇರ್ ಫಂಡಿಗೆ ಪ್ರತಿ ವರ್ಷ ತುಂಬ ಬದಲಿ ಆ ಹಣವನ್ನು ಇಲ್ಲೇ ಸ್ವೀಕರಿಸ್ತಾರ. ಆ ನಂತರದಲ್ಲಿ ನಿಮ್ಮ ಅಸೋಸಿಯೇಷನ್ಗೆ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಅಸೋಸಿಯೇಷನ್ದವರು ಆ ಸರ್ಟಿಫಿಕೇಟ್ ಅನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಇದ್ರ ಜೊತೆಗೆ ತಮ್ಮೂ ಏನಾದರೂ ಸಲಹೆ ಸೂಚನೆ ಇದ್ರೆ ರಾಜ್ಯ ವಕೀಲ ಪರಿಷತ್ತು ಎನಿ ಟೈಮ್ ಸ್ವೀಕರಿಸಿ ಆ ಸಲಹೆ ಸೂಚನೆ ಎಕ್ಸಿಕ್ಯೂಟ್ ಮಾಡುತ್ತೆ ಅನ್ನುವಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಅದರ ಜೊತೆಗೆ ಈಗಾಗಲೇ ನಮ್ಮ ಮೈಸೂರು ವಕೀಲ ಸಂಘದ ಪದಾಧಿಕಾರಿಗಳು ಒಂದು ಮನವಿಯನ್ನು ಕೊಟ್ಟರು. A I B exam pass ಆಗದೆ ಅವರು ವಕೀಲರು ಅಲ್ಲ ಅನ್ನುವಂಥದ್ದು ನಮ್ಮದು ಆ್ಯಕ್ಟೇ ಹೇಳುತ್ತೆ. ಅದಕ್ಕೆ ಮತ್ತೇನು ಹೊಸದು ಹೇಳುವಂಥದ್ದಿಲ್ಲ. ಬಟ್ ಸದಸ್ಯತ್ವ ತಗೋಬೇಕಾದ್ರೆ ತಗೋಬೇಕಾ ತಗೋಬಾರ್ದು ಅನ್ನೋದು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಶ್ನೆ ಇದು. ಆದ್ರೆ ನಾವೇನ್ ಮಾಡಿದ್ವಿ, ಸರ್ಕಾರ ಸೌಲಭ್ಯ ಸಿಗಬೇಕಾದ್ರೆ ಅವ್ರು ಯಾರಾದ್ರೂ ಒಂದು ಸದಸ್ಯತ್ವ ತಗೊಳ್ಳೇಬೇಕಂತ. ಆ ದೃಷ್ಟಿಯೊಳಗ ಎ I B pass ಆಗಿ ಎನ್ರೋಲ್ಮೆಂಟ್ ಆದವ್ರಿಗೆ ಪರ್ಮನೆಂಟ್ ಸದಸ್ಯತ್ವ ಕೊಡಬೇಕು. ಎ I B ಯಾರು ಪಾಸ್ ಆಗಿಲ್ಲ ಪ್ರಾವಿಷನಲ್ ಸರ್ಟಿಫಿಕೇಟ್ ಇದ್ರೆ ಸಹ ಸದಸ್ಯತ್ವ ಅಂತ ಕೊಡಬೇಕು. ಸಹ ಸದಸ್ಯ ಅಂದ್ರೆ ಅವ್ರಿಗೆ ನಿಮ್ಮ ವಕೀಲ ಸಂಘದಲ್ಲಿ ವೋಟಿಂಗ್ ಆಗಲಿ ಅಥವಾ ವಕಾಲತ್ತು ಹಾಕೋದಾಗ್ಲಿ ಸಿಗ್ನೇಚರ್ ಮಾಡೋದಾಗ್ಲಿ ಯಾವುದೇ ಡಾಕ್ಯುಮೆಂಟಿಗೆ ಅವಕಾಶಗಳು ಇರೋದಿಲ್ಲ. ಎ I B pass ಆದ್ಮೇಲೆ ಇರುತ್ತೆ. ಎ I B pass ಆಗೋರಿಗೆ ಅವ್ರಿಗೆ ಯಾವುದೇ ಅವಕಾಶ ಇರೋದಿಲ್ಲ. ಆ ನಿಟ್ಟಿನೊಳಗೆ ಅವರು ರಾಜ್ಯ ವಕೀಲ ಪರಿಷತ್ತಿಗೂ ಮತವನ್ನು ಚಲಾಯಿಸಲಿಕ್ಕೂ ಬರೋದಿಲ್ಲ.
ತಿಳ್ಕೊಳ್ಳಿ ಸ್ನೇಹಿತರೆ, ನಾವು ಆನೆ ಇದ್ದಂಗೆ ವಕೀಲರು. ನಾವಿದ್ದಾಗ ನಮ್ಮ ಹಿಂದೆ ಹತ್ತಾರು ಜನ, ನೂರಾರು ಜನ ಬರ್ತಾರೆ. ನಮ್ಮ ಶಕ್ತಿಶಾಲಿ ಎಷ್ಟಿರುತ್ತೆ ಅಷ್ಟು ಜನಗಳು ನಮ್ಮ ಹಿಂದೆ ಬರ್ತಾ ಇರ್ತಾರೆ. ಬೆಳಗ್ಗೆ ಎದ್ರೆ ಹುಡುಕೊಂಡು ಬರೋರೇ ಜಾಸ್ತಿ ಇರ್ತಾರೆ, ವಕೀಲರಿದ್ದಾರ ವಕೀಲರಿದ್ದಾರ ಅಂತ. ನಾನ್ ಸತ್ಯ ಅಂತಂದ್ರೆ ಆ ಮನೆಗೆ ಹನ್ನೊಂದು ದಿನಗಳ ಕಾಲ ಹುಡುಕೊಂಡು ಬರ್ತಾರೆ ಸ್ನೇಹಿತರುಗಳು, ಮಾತಾಡ್ಸ್ಕೊಂಡು ಹೋಗ್ತಾರೆ ನಮ್ಮ ಹೆಂಡತಿ ಮಕ್ಕಳನ್ನ. ಅದಾದ ನಂತರ ಮತ್ತೆ ಯಾರು ಕೂಡ ನನ್ನ ಮನೆ ಕಡೆಗೆ ತಿರುಗಿ ನೋಡಲ್ಲ. ಇವೆಲ್ಲವನ್ನು ಕೂಡ ನಾವು ಗೊತ್ತಿರುತ್ತೆ, ಆದ್ರೆ ಸಮಯದ ಅಭಾವ, ಅದನ್ನು ವಂತಿಗೆ ಕಟ್ಟೋದಕ್ಕೆ ವಿಫಲರಾಗ್ತಾ ಇರ್ತೀವಿ ನಾವು. ಹಾಗಾಗಿ ಇವತ್ತು ಅದನ್ನ ಪೂರೈಸಬೇಕು, ಎಲ್ಲರಿಗೂ ಅದು ಕಲ್ಯಾಣದಲ್ಲಿ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಮೈಸೂರು ವಕೀಲರ ಸಂಘದಿಂದಲೇ ಶುರು ಮಾಡ್ಬೇಕು ಇದನ್ನ ಪ್ರಪ್ರಥಮವಾಗಿ ಅಂತೇಳಿ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ ಎಲ್ಲರನ್ನೂ ಕೂಡ ಕೇಳ್ಕೊಂಡಂತ ಸಂದರ್ಭದಲ್ಲಿ ಅವರು ತುಂಬಾ ಹೃದಯದಿಂದ ಒಪ್ಕೊಂಡು.